Hello everyone, welcome back to my YouTube channel. ಇವತ್ತು ನಾನು ಕುಕ್ಕಿಂಗ್ ವಿಡಿಯೋನ ಹೇಗೆ ಶೂಟ್ ಮಾಡ್ತೀನಿ ಅಂತ ಈ ಒಂದು ವಿಡಿಯೋ ಆಗಿರುತ್ತೆ. ತುಂಬ ಸಲ ಕೇಳಿದ್ದಾರೆ ಹೇಗೆ ಮಾಡೋದು ಅಂತ ತೋರಿಸಿ ಅಂತ, ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇದು ಯೂಸ್ಫುಲ್ ಆಗುತ್ತೆ ಈ ವಿಡಿಯೋನೂ ಕೂಡ ನಿಮಗೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ.
ಇವಾಗ ಮೊದಲಿಗೆ ನಾನು ರಿಂಗ್ ಲೈಟ್ ಮತ್ತು ಸ್ಟ್ಯಾಂಡ್ ಏನೇನು ಯೂಸ್ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ನಾನು ಇದೊಂದು ರಿಂಗ್ ಲೈಟ್ ಯೂಸ್ ಮಾಡ್ತೀನಿ, ಹಾಗೆ ಇದೊಂದು ಸ್ಟ್ಯಾಂಡ್ ಯೂಸ್ ಮಾಡ್ತೀನಿ. ಹಾಗೆಯೇ ಇನ್ನೊಂದು ಚಿಕ್ಕ ಸ್ಟ್ಯಾಂಡ್ ಇದೆ, ಇದು ಜಾಸ್ತಿ ಉದ್ದ ಇದೆ. ಈಗ ಕೆಳಗೆ ತೋರಿಸ್ತಾ ಇದ್ದೀನಿ ಅಲ್ವಾ, ಅದು ಚಿಕ್ಕ ಸ್ಟ್ಯಾಂಡ್, ಅದು ಜಾಸ್ತಿ ಉದ್ದ ಇಲ್ಲ. ಹಾಗಾಗಿ ಇದು ಶೆಲ್ಫ್ ಮೇಲೆ ಇಟ್ಕೊಂಡು ಕುಕ್ಕಿಂಗ್ದು ಶೂಟ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಇದು ಯೂಸ್ ಮಾಡ್ತೀನಿ ನಾನು. ಇವಾಗ ನಾನು ಇದು ಮೂರನ್ನು ಯೂಸ್ ಮಾಡ್ತೀನಿ. ಇವಾಗ ನಾನು ಹೇಗೆ ವೀಡಿಯೋನ ಶೂಟ್ ಮಾಡ್ಕೊಳ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ನಾನು ಮೊಬೈಲಲ್ಲೇ ಶೂಟ್ ಮಾಡೋದು ಈ ಥರ. ಮೊದಲಿಗೆ ಶೆಲ್ಫ್ ಮೇಲೆ ಅಲ್ವಾ ನಾನು ಶೂಟ್ ಮಾಡೋದು, ಹಾಗಾಗಿ ಚಿಕ್ಕ ಸ್ಟ್ಯಾಂಡನ್ನ ಇಟ್ಕೊಂಡಿದ್ದೀನಿ. ಹಾಗೆಯೇ ನಾನು ಅಲ್ಲಿ ಚಾಪಿಂಗ್ ಬೋರ್ಡನ್ನು ಕೂಡ ಇಟ್ಕೊಂಡಿದ್ದೀನಿ. ಇವಾಗ ಅದನ್ನು ಸೆಟ್ ಮಾಡ್ಕೊಬೇಕು, ಮೊಬೈಲ್ ಇಟ್ಕೊಂಡು ಎಲ್ಲಿ ಚೆನ್ನಾಗಿ ಕಾಣಿಸ್ತಿದೆ ಅಂತ ನೋಡ್ಕೊಳ್ಬೇಕು. ನಾನು ಕೂಡ ಮೊದಲಿಗೆ ರಿಂಗ್ ಲೈಟ್ ಆಗಲಿ ಸ್ಟ್ಯಾಂಡ್ ಆಗಲಿ ಏನೂ ಯೂಸ್ ಮಾಡ್ತಿರ್ಲಿಲ್ಲ. ಯಾವಾಗ ನಂದು ಫೈವ್ ತೌಸಂಡ್ ಮೇಲೆ ಸಬ್ಸ್ಕ್ರೈಬರ್ಸ್ ಆದರು, ಅದಾದಮೇಲೆ ನಾನು ರಿಂಗ್ ಲೈಟ್ ಮತ್ತು ಸ್ಟ್ಯಾಂಡೆಲ್ಲ ತೊಗೊಂಡಿದ್ದು. ಮೊದಲಿಗೆ ನಾನು ಬಾಕ್ಸ್ ಬರುತ್ತಲ್ವ, ಅದರೊಳಗೆ ಇಟ್ಕೊಂಡೆ ನಾನು ಮಾಡ್ತಾಯಿದ್ದೆ. ಇವಾಗ ರಿಂಗ್ ಲೈಟು ಮತ್ತು ಸ್ಟ್ಯಾಂಡೆಲ್ಲ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಕವರ್ ಆಗಬೇಕು ಅಷ್ಟು ಚೆನ್ನಾಗಿ ಕಾಣಿಸೋಂಗೆ ಇಟ್ಕೊಂಡ್ಬಿಟ್ಟು ಇವಾಗ ಬೌಲ್ ಇಟ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನು ಮೊಬೈಲಲ್ಲೂ ಕೂಡ ನೋಡ್ಕೊಬೇಕು ಹೆಂಗೆ ಬರ್ತಾಯಿದೆ, ಚೆನ್ನಾಗಿ ಬರ್ತಾಯಿದೆಯಾ, ಎಷ್ಟು ಕವರ್ ಆಗ್ತಿದೆ, ಇದನ್ನೆಲ್ಲ ನೋಡ್ಕೊಬೇಕು. ಅಲ್ಲಿ ಮೊಬೈಲ್ನ ಕ್ಲೀನಾಗಿ ಇಟ್ಕೊಂಡು ಒಂದ್ಸಲ ಇಟ್ಕೊಂಡ್ರೆ ಸಾಕಾಗುತ್ತೆ ಮೊಬೈಲ್ ಸ್ಟ್ಯಾಂಡನ್ನ. ಅದಾದಮೇಲೆ ಇಲ್ಲಿ ಬೌಲ್ ಇಟ್ಕೊಂಡು ನಾನು ಏನೇನು ಹಾಕಬೇಕೋ ಎಲ್ಲ ನೋಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ಒಂದ್ಸಲ ಆನಿಯನ್ ಹಾಕ್ತಾಯಿದ್ದೀನಿ ಅಲ್ವಾ, ಇವಾಗ ಅದು ಚೆನ್ನಾಗಿ ಬರಲಿಲ್ಲ, ಹಾಗಾಗಿ ಇನ್ನೊಂದು ಸಲ ನಾನು ಹಾಕೋಕ್ಕೆ ಎತ್ಕೊಳ್ತಾ ಇದ್ದೀನಿ ಎಲ್ಲ. ಮೊದಲು ಹಾಕಿದ್ದು ಚೆನ್ನಾಗಿ ಬರಲಿಲ್ಲ, ಹಾಗಾಗಿ ನಾನು ಮತ್ತೆ ಅದನ್ನು ವಾಪಸ್ ತೆಕ್ಕೊಂಬಿಟ್ಟು ಈಗ ಮತ್ತೆ ಹಾಕಬೇಕು. ಇವಾಗ ನಾನು ಅಲ್ಲಿ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ, ರೆಕಾರ್ಡ್ ಆನ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನೋಡ್ಕೊಂಬಿಟ್ಟು ಇದನ್ನು ಹಾಕ್ಕೊಳ್ಬೇಕು. ಇವಾಗ ಆನಿಯನ್ ಹಾಕ್ಕೊಳ್ತಾ ಇದ್ದೀನಿ ನಾನು. ಇವಾಗ ಆನಿಯನ್ ಹಾಕಿ ಆದಮೇಲೆ ಸಾಲ್ಟ್ ಹಾಕಬೇಕಲ್ವ. ಈಗ ನಾನು ಆಫ್ ಮಾಡ್ಕೊಂಡಿರ್ತೀನಿ. ಒಂದ್ಸಲ ಆನ್ ಮಾಡಿ ಆನಿಯನ್ ಹಾಕಿದ ಕೂಡಲೇ ಆಫ್ ಮಾಡಿಕೊಂಡು ಮತ್ತೆ ಏನು ಬೇಕೋ ಅದನ್ನು ಎತ್ಕೊಂಡ್ಬಿಟ್ಟು ಮತ್ತೆ ಆನ್ ಮಾಡಿಕೊಂಡು ಇವಾಗ ಸಾಲ್ಟ್ ಹಾಕ್ಕೊಂಡು ಮತ್ತೆ ಹಾಗೇ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇದು ನನಗೆ ಎಡಿಟ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಈ ಥರ ಮಾಡ್ಕೊಂಡಿರ್ತೀನಿ. ಇಲ್ಲ ಒಂದೇ ಸಲ ಆನಲ್ಲಿ ಬಿಟ್ಬಿಟ್ರೆ ತುಂಬ ಲಾಂಗ್ ಆಗಿಬಿಡುತ್ತೆ ವೀಡಿಯೋ. ಹಾಗೆಯೇ ಎಡಿಟ್ ಮಾಡೋದಕ್ಕೂ ಕೂಡ ನಂಗೆ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಅಲ್ಲಲ್ಲೇ ಸ್ಟಾಪ್ ಮಾಡ್ಕೊಂಬಿಟ್ಟು ಹಾಕ್ಕೊಳ್ತಾ ಇರ್ತೀನಿ ಏನು ಬೇಕೋ ಅದನ್ನು. ಇವಾಗ ಅದನ್ನು ಮಿಕ್ಸ್ ಮಾಡ್ಕೊಬೇಕು, ಆನ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಮತ್ತೆ ನೋಡಿ ಆನ್ ಮಾಡಿಕೊಂಡು ಆಫ್ ಮಾಡಿಕೊಂಡು ನೋಡ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ನನಗೂ ಕೂಡ ಬರ್ತಾ ಇರಲಿಲ್ಲ ಹೇಗೆ ವಿಡಿಯೋ ಇಟ್ಕೊಂಡು ಮಾಡೋದು ಈ ಥರ ಎಲ್ಲ, ಯಾಕಂದರೆ ಸ್ಟಾರ್ಟಿಂಗ್ ಅಲ್ವಾ ನಾವು ಮಾಡ್ತಾ ಇರ್ತೀವಿ, ಹಾಗಾಗಿ ಗೊತ್ತಿರೋದಿಲ್ಲ. ಹಾಗಾಗಿ ನಾನು ಹೆಂಗೆಂಗೋ ಮಾಡ್ತಾಯಿದ್ದೆ. ನೀವು ನಂದು ಹಳೆ ವಿಡಿಯೋಸ್ ನೋಡಿದ್ರೆ ಗೊತ್ತಾಗುತ್ತೆ, ಹಳೆ ಶಾರ್ಟ್ಸ್ ಎಲ್ಲ ಇದೆಯಲ್ಲ, ಚೂರು ಗೊತ್ತಾಗ್ತಿರ್ಲಿಲ್ಲ ಹೆಂಗೆ ಇಟ್ಕೊಂಡು ಮಾಡಬೇಕು ಅಂತ. ಇವಾಗ ಸ್ವಲ್ಪ ಅಭ್ಯಾಸ ಆಗಿದೆ ಮಾಡ್ತಾ ಮಾಡ್ತಾ.
ಯಾರಾದರೂ ಒಬ್ಬರು ಮಾಡೋದನ್ನ ನೋಡ್ಕೊಂಬಿಟ್ರೆ ಆಮೇಲೆ ನಾವು ಈಸಿಯಾಗಿ ನಾವೇ ಕಲ್ತ್ಕೊಂಡ್ಬಿಡ್ಬೋದು ಹೆಂಗೆ ಮಾಡ್ಬೋದು ಅಂತ. ನಮಗೆ ಒಂದು ಐಡಿಯಾ ಬರುತ್ತೆ ಮಾಡೋದಕ್ಕೆ. ಆವಾಗ ಎಲ್ಲನೂ ಏನೇನು ಮಸಾಲೆ ಬೇಕೋ ಎಲ್ಲ ಅಕ್ಕಪಕ್ಕನೇ ಇದೆ, ಯಾಕಂದರೆ ಅದೇನೂ ಕವರ್ ಆಗೋದಿಲ್ಲ, ಬರೀ ಚಾಪಿಂಗ್ ಬೋರ್ಡ್ ಎಷ್ಟಿದೆ ಅಷ್ಟೇ ಕವರ್ ಆಗೋದಲ್ವ. ಹಾಗಾಗಿ ಇವಾಗ ನಾನು ಮಸಾಲಾಸ್ ಎಲ್ಲ ಹಾಕ್ಕೊಬೇಕು. ಹಾಗಾಗಿ ನೋಡಿ ಮಸಾಲ ಎತ್ಕೊಂಡ್ಬಿಟ್ಟು ಇವಾಗ ಆನ್ ಮಾಡಿಕೊಂಡು ಹಾಕ್ಕೊಂಡು ಮತ್ತೆ ಆಫ್ ಮಾಡ್ಕೊಂಬಿಡ್ತೀನಿ. ಈಗ ನೋಡಿ ನಾನು ಒಂದು ಮಸಾಲ ಹಾಕಿದೆ, ಈಗ ಆನ್ ಮಾಡ್ಕೊಂಡಿದ್ದೀನಿ, ಇವಾಗ ಹಾಕ್ತಾಯಿದ್ದೀನಿ. ಈಗ ಅದನ್ನು ಆಫ್ ಮಾಡ್ಕೊಳ್ತೀನಿ. ಮತ್ತೆ ಈಗ ಆನ್ ಮಾಡಿಕೊಂಡು ನೆಕ್ಸ್ಟ್ ಏನು ಬೇಕೋ ಅದನ್ನು ಇದೇ ಥರ ಹಾಕ್ಕೊಳ್ಳೋದು ನಾನು. ಇವಾಗ ಮಸಾಲ ಎಲ್ಲ ಹಾಕ್ಕೊಂಬಿಟ್ಟು ಈ ಥರ ಆನು ಆಫ್ ಅಲ್ಲೇ ಮಾಡ್ಕೊಳ್ತಾ ಇರ್ತೀನಿ. ಈಗ ಮಿಕ್ಸ್ ಮಾಡ್ಕೊಬೇಕು, ಆನ್ ಮಾಡಿಬಿಟ್ಟೆ ಮಿಕ್ಸ್ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ. ಅದಾದಮೇಲೆ ಆಫ್ ಮಾಡ್ಕೊಳ್ಳೋದು. ಇವಾಗ ನಾನು ಸ್ಟವ್ ಮೇಲೆ ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಇವಾಗ ಸ್ಟವ್ ಮೇಲೆ ನಾನು ಹಂಚನ್ನು ಇಟ್ಕೊಂಡಿದ್ದೀನಿ, ಅದ್ರ ಪಕ್ಕನೇ ನಾನು ಸ್ಟ್ಯಾಂಡ್ ಇಟ್ಕೊಂಡು ಮೊಬೈಲ್ ಇಟ್ಕೊಂಡಿದ್ದೀನಿ. ಜಾಸ್ತಿ ಏನು ಕವರ್ ಆಗೋದು ಬೇಡ, ನಿಮಗೆ ಕಾಣಿಸ್ತಿದೆ ಮೊಬೈಲಲ್ಲಿ ಎಷ್ಟು ಕವರ್ ಆಗ್ತಿದೆ ಅಂತ. ಅಕ್ಕಪಕ್ಕ ಏನೂ ಕವರ್ ಆಗ್ತಿಲ್ಲ, ಇಷ್ಟು ಕವರ್ ಆದರೆ ಸಾಕು. ನಾವೇನು ಕುಕ್ಕಿಂಗ್ ಮಾಡ್ತಾಯಿರ್ತೀವಿ ಅಷ್ಟು ಮೊಬೈಲಲ್ಲಿ ಕವರ್ ಆದರೆ ಸಾಕು. ಈ ಥರ ಅಲ್ಲೇ ಮೊಬೈಲ್ ಇಟ್ಕೊಂಡು ಆನ್ ಮಾಡಿಕೊಂಡು ಏನಾದರೂ ಮಿಕ್ಸ್ ಮಾಡಬೇಕಂದ್ರೆ ಮಾಡ್ಕೊಳ್ತೀನಿ, ಮತ್ತು ಆಫ್ ಮಾಡ್ಕೊಳ್ತೀನಿ, ಈ ಥರ ಮಾಡ್ತೀನಿ. ಇವಾಗ ಎಡಿಟ್ ಮಾಡೋದಕ್ಕೆ ನಾನು ಇನ್ಶಾಟ್ ಆ್ಯಪ್ನೇ ಯೂಸ್ ಮಾಡೋದು ಬೇಗ ಆಗುತ್ತೆ ಅಂತ. ನ್ಯೂ ಅಂತಿದೆಯಲ್ಲ ಪ್ಲಸ್ ಮಾರ್ಕ್, ಅದಕ್ಕೆ ಕ್ಲಿಕ್ ಕೊಟ್ಟರೆ ಈ ಥರ ಬರುತ್ತೆ ವೀಡಿಯೋಸ್ ಎಲ್ಲ. ಇವಾಗ ಯಾವ ವೀಡಿಯೋ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಬೇಕು. ಒಂದೇ ಸಲ ಪ್ರೆಸ್ ಮಾಡಿ ಹಾಗೆ ಹೋಲ್ಡ್ ಮಾಡ್ಕೊಂಡಿದ್ರೆ ನಮಗೆ ಯಾವ ವೀಡಿಯೋ ಅಂತ ಗೊತ್ತಾಗುತ್ತೆ. ಈ ಥರ ಎಲ್ಲ ನಾನು ಸೆಲೆಕ್ಟ್ ಮಾಡ್ಕೊಳ್ತಿದ್ದೀನಿ, ಯಾವ್ದ್ಯಾವ್ದು ಬೇಕು ಅಂತ ನಂಗೆ ಗೊತ್ತಿರುತ್ತೆ ಅಲ್ವಾ, ಯಾವ್ದ್ಯಾವ್ದು ನಾನು ಕುಕ್ ಮಾಡಿದ್ದೆ ಅಂತ. ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಟಿಕ್ ಮಾರ್ಕ್ ಇದೆಯಲ್ಲ ಅದನ್ನು ಕೊಟ್ಟು ಓಕೆ ಕೊಡಬೇಕು. ಇವಾಗ ತೋರಿಸ್ತಾ ಇದ್ದೀನಿ ಅಲ್ವಾ, ಇದು ಮಾಡಿದ್ರೆ ಲಾಂಗ್ ವೀಡಿಯೋಸಿಗೆ, ಇದ್ರ ಪಕ್ಕ ಇದೆಯಲ್ಲ ಇದು ಶಾರ್ಟ್ಸಿಗೆ. ಇವಾಗ ಶಾರ್ಟ್ಸಿಗೆ ನಾನು ಎಡಿಟ್ ಮಾಡ್ತಾ ಇರೋದು, ಹಾಗಾಗಿ ಅದಕ್ಕೆ ಕ್ಲಿಕ್ ಕೊಟ್ಟಿದ್ದೀನಿ. ಇವಾಗ ಇದನ್ನು ಸ್ವ್ಯಾಪ್ ಮಾಡ್ಕೊಬೇಕಲ್ಲೇ. ಈ ಥರ ನಾನು ಹೆಂಗೆ ತೋರಿಸ್ತಾ ಇದ್ದೀನಿ ಮೊಬೈಲಲ್ಲಿ ನೋಡಿದ್ರೆ ಈಸಿಯಾಗಿ ಗೊತ್ತಾಗುತ್ತೆ. ಎಷ್ಟು ಬೇಕೋ ಅಷ್ಟನ್ನು ಸ್ವ್ಯಾಪ್ ಮಾಡ್ಕೊಬೇಕು. ಯಾಕಂದರೆ ನಾವು ವೀಡಿಯೋ ಮಾಡ್ಕೊಳ್ಳುವಾಗ ತುಂಬಾ ಮಾಡ್ಕೊಂಡಿರ್ತೀವಿ, ಯಾವ್ದು ಚೆನ್ನಾಗಿ ಬಂದಿರುತ್ತೆ ಅದನ್ನು ನೋಡಿ ಸೆಲೆಕ್ಟ್ ಮಾಡ್ಕೊಬೇಕು. ಹಾಗಾಗಿ ಈ ಥರ ಸ್ವ್ಯಾಪ್ ಮಾಡ್ಕೊಳ್ತಾ ಇದ್ದೀನಿ, ಯಾವ್ದು ಚೆನ್ನಾಗಿ ಬಂದಿದೆ ನೋಡಿಕೊಂಡು. ಇವಾಗ ಅಷ್ಟು ಚೆನ್ನಾಗಿ ಬಂದಿತ್ತು. ಈ ಥರ ಸ್ವ್ಯಾಪ್ ಮಾಡಿಕೊಂಡು ಅಲ್ಲಿಗೆ ಸ್ಟಾಪ್ ಮಾಡ್ಕೊಬೇಕು. ಇವಾಗ ನನಗೆ ಅದು ಚೆನ್ನಾಗಿ ಬಂದಿದೆ ಅನ್ನಿಸ್ತು, ಹಾಗಾಗಿ ಮತ್ತೆ ನೋಡ್ತಾ ಇದ್ದೀನಿ ನೋಡಿ ಚೆನ್ನಾಗಿ ಬಂದಿದೆಯೋ ಇಲ್ವೋ ಅಂತ. ಅಲ್ಲಿಗೆ ಸ್ಟಾಪ್ ಮಾಡಿಕೊಂಡು ಸ್ಪ್ಲಿಟ್ ಅಂತ ಇದೆಯಲ್ಲ ಅದಕ್ಕೆ ಕೊಟ್ಟರೆ ಒಂದೇ ವೀಡಿಯೋ ಇರುತ್ತಲ್ವ, ಅದು ಕಟ್ಟಾಗುತ್ತೆ. ನಿಮ್ಗೆ ಎಲ್ಲಿ ತನಕ ಬೇಕೋ ಅಲ್ಲಿ ಕಟ್ಟಾಗುತ್ತೆ ಸ್ಪ್ಲಿಟ್ಟಿಗೆ ಕೊಟ್ಟರೆ. ಮತ್ತು ನೀವು ಈಸಿಯಾಗಿ ಅದನ್ನು ಫುಲ್ ಡಿಲೀಟ್ ಮಾಡ್ಕೊಬೋದು. ಇವಾಗ ನೋಡಿ ನಾನು ಸ್ಪ್ಲಿಟ್ ಕೊಟ್ಬಿಟ್ಟು ಮತ್ತೆ ಎಷ್ಟು ಬೇಕೋ ಅಷ್ಟು ಸ್ವ್ಯಾಪ್ ಮಾಡಿಕೊಂಡು ಮತ್ತೆ ಡಿಲೀಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಎಡಿಟ್ ಮಾಡುವಾಗ ಈಸಿಯಾಗಿ ಮಾಡ್ಕೊಬೋದು, ಒಂದೆರಡು ಸಲ ಗೊತ್ತಾದರೆ ಸಾಕು. ಆಮೇಲೆ ಈಸಿಯಾಗಿ ನೋಡಿಕೊಂಡು ನಾವೇ ಮಾಡ್ಕೊಬೋದು, ಬೇಗ ಬೇಗ ಆಗುತ್ತೆ. ಇವಾಗ ನಮಗೆ ಅಭ್ಯಾಸ ಆಗಿಬಿಟ್ಟಿರುತ್ತಲ್ವ ಮಾಡಿ ಮಾಡಿ, ಹಾಗಾಗಿ ನಾನು ಸ್ವಲ್ಪ ಸ್ಪೀಡಾಗಿ ಮಾಡ್ತಾಯಿದ್ದೀನಿ. ಅಲ್ಲಿಗೆ ಸ್ಟಾಪ್ ಮಾಡೋದು, ಮತ್ತು ಡಿಲೀಟ್ ಮಾಡ್ಕೊಳ್ಳೋದು, ಯಾವ್ದು ಬೇಡ ಅದನ್ನು ಡಿಲೀಟ್ ಮಾಡ್ಕೊಳ್ಳೋದು, ಈ ಥರ ಎಲ್ಲನೂ ಮಾಡಿಕೊಂಡು ಎಡಿಟ್ ಮಾಡ್ಕೊಳ್ಳೋದು ಸ್ವಲ್ಪ ಸ್ವಲ್ಪ ಎಷ್ಟು ಬೇಕೋ ಅಷ್ಟು. ಈ ಕುಕ್ಕಿಂಗ್ ವಿಡಿಯೋ ಅಂದರೆ ನಾವು ಮಸಾಲ ಹಾಕ್ತಾಯಿರ್ತೀವಿ, ಅದನ್ನು ವೀಡಿಯೋ ಮಾಡ್ಕೊಂಡಿರ್ತೀವಲ್ಲ, ಅದು ಬೇಕಾಗುತ್ತೆ ಎಡಿಟ್ ಮಾಡುವಾಗ. ನಾವು ನಿಲ್ಲಿಸಿರ್ತೀವಿ, ಏನೋ ತೊಗೊಂಬರೋಕ್ಕಿರುತ್ತೆ, ಅದನ್ನು ಕಟ್ ಮಾಡ್ಕೊಂಬಿಡಬೇಕು, ಅದೆಲ್ಲ ಹಾಕೋಕ್ಕಿಲ್ಲ. ಬರೀ ನಾವು ಮಸಾಲ ಹಾಕ್ತಾಯಿರ್ತೀವಲ್ಲ ಅದನ್ನು ಹಾಕ್ಕೊಳ್ಳೋದು. ಈಗ ಆನಿಯನ್ ಹಾಕ್ತಾಯಿದ್ದೀನಿ ನೋಡಿ, ಆನಿಯನ್ ಹಾಕೋದು ಅಲ್ಲಿಗೆ ಕವರ್ ಮಾಡಿಕೊಂಡು ಮತ್ತೆ ಸ್ಪ್ಲಿಟ್ ಮಾಡಿಕೊಂಡು ಬೇಡದಿರೋ ಡಿಲೀಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದ್ಸಲ ನೀವು ಮಾಡಿಕೊಂಡ್ರೆ ಆಮೇಲೆ ಈಸಿಯಾಗಿ ಗೊತ್ತಾಗುತ್ತೆ ಯಾವ ಥರ ಎಡಿಟ್ ಮಾಡೋದು ಅಂತ.
ಸಾಂಗೆಲ್ಲ ಯೂಟ್ಯೂಬಲ್ಲೇ ಸೆಲೆಕ್ಟ್ ಮಾಡೋದು, ಅಪ್ಲೋಡ್ ಮಾಡುವಾಗ ವೀಡಿಯೋನ ಡೈರೆಕ್ಟಾಗಿ ಇಲ್ಲೇ ಹಾಕೋದಿಲ್ಲ. ಈ ಥರನೇ ಯಾವುದೆಲ್ಲ ಬೇಕು ಅದನ್ನು ಎಡಿಟ್ ಮಾಡ್ಕೊಂಡಾದಮೇಲೆ ಸೇವ್ ಮಾಡಿಕೊಂಡ್ರೆ ಆಯಿತು. ನಿಮಗೆ ಮ್ಯೂಸಿಕ್ ಬೇಡ ಅಂದರೆ ಮ್ಯೂಸಿಕ್ ಇಲ್ಲೇ ತೆಕ್ಕೊಳ್ಳಿ. ಅಂದರೆ ನಾವು ಮಾತಾಡಿರೋದೆಲ್ಲ ಇರುತ್ತೆ ಅಲ್ವಾ, ಅದು ಬೇಡ ಅಂದರೆ ಮ್ಯೂಸಿಕಲ್ಲಿ ಹೋಗಿ ಎಲ್ಲ ನಾಯ್ಸ್ನ ಕಡಿಮೆ ಮಾಡ್ಕೊಳ್ಳಿ, ಅಂದರೆ ಝೀರೋ ಪರ್ಸೆಂಟಿಗೆ ಕೊಡಿ.
ಹಾಗೆಯೇ ನಿಮಗೂ ಕೂಡ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಸ್ಟಾರ್ಟಿಂಗ್ ಯಾರ್ಯಾರಿಗೆ ಬರಲ್ವೋ ಅವ್ರಿಗೆ ಯೂಸ್ಫುಲ್ ಆಗಿರುತ್ತೆ. Thank you for watching. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ.